ಧನುರ್ಮಾಸದ ಪೂಜೆಯನ್ನು ಯಾರು, ಏಕೆ ಮತ್ತು ಹೇಗೆ ಮಾಡಬೇಕು ಎಂಬ ಈ ವಿಡಿಯೋ ನೋಡಿದ ನಂತರ ಧನುರ್ಮಾಸದ ಪೂಜಾ ಆಚರಣೆ, ಒಂದು ದಿನದ ಪೂಜೆಯಿಂದ ಸಾವಿರ ವರ್ಷದ ಪುಣ್ಯ ಫಲಪ್ರಾಪ್ತಿ ಸಂಪೂರ್ಣ ವಿಧಿ ಭಾಗ ಒಂದು ಮತ್ತು ಭಾಗ ಎರಡು ನೋಡುವುದನ್ನು ಮರೆಯಬೇಡಿ. ಇಂದಿನ ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಮೊದಲಿಗೆ ಧನುರ್ಮಾಸದ ಪೂಜೆಯನ್ನು ಯಾರು ಆಚರಿಸಬೇಕು, ವಯಸ್ಸು ಮತ್ತು ಅರ್ಹತೆ ಏನು ಎಂದು ತಿಳಿಯುವುದಾದರೆ, ಈ ಪೂಜೆಗೆ ಯಾವುದೇ ನಿರ್ದಿಷ್ಟ ವಯಸ್ಸಿನ ಮಿತಿ ಇಲ್ಲ. ಐದು ವರ್ಷದ ಮಗುವಿನಿಂದ ಹಿಡಿದು ಎಂಬತ್ತು ವರ್ಷದ ವೃದ್ಧರವರೆಗೆ ಯಾರಾದರೂ ಆಚರಿಸಬಹುದು. ಮುಖ್ಯವಾಗಿ ವೈಷ್ಣವ ಸಂಪ್ರದಾಯದವರು ಇದನ್ನು ಬಹಳ ನಿಷ್ಠೆಯಿಂದ ಆಚರಿಸುತ್ತಾರೆ. ಅವಿವಾಹಿತ ಹೆಣ್ಣು ಮಕ್ಕಳು ಮತ್ತು ಸಂಸಾರದಲ್ಲಿ ಸುಖ ಬಯಸುವ ಗೃಹಸ್ಥರು ಇದನ್ನು ಕಡ್ಡಾಯವಾಗಿ ಮಾಡಬೇಕು. ಇನ್ನು ಯಾವ ಕಾರಣಕ್ಕೆ ಆಚರಿಸಬೇಕು ಎಂದು ಕೇಳುವುದಾದರೆ, ಒಂದನೆಯದಾಗಿ ಮೋಕ್ಷ ಮತ್ತು ಅಖಂಡ ಪುಣ್ಯಕ್ಕಾಗಿ. ದೇವತೆಗಳ ಬ್ರಾಹ್ಮೀ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡುವುದರಿಂದ ಅತಿ ಹೆಚ್ಚು ಪುಣ್ಯ ಲಭಿಸುತ್ತದೆ. ಎರಡನೇದಾಗಿ ದಾಂಪತ್ಯ ಸುಖ ಮತ್ತು ಒಳ್ಳೆಯ ಪತಿದೇವರಿಗಾಗಿ. ಆಂಡಾಳ್ ದೇವಿಯಂತೆ ಕೃಷ್ಣ ಅಥವಾ ವಿಷ್ಣುವಿನಂತಹ ಪತಿ ಸಿಗಲಿ ಎಂದು ಅವಿವಾಹಿತರು ಪೂಜೆ ಮಾಡುತ್ತಾರೆ. ಮೂರನೆಯದಾಗಿ ಸಂತಾನ ಪ್ರಾಪ್ತಿ ಮತ್ತು ಕಷ್ಟ ನಿವಾರಣೆಗಾಗಿ. ಈ ಪೂಜೆಯನ್ನು ನಿಷ್ಠೆಯಿಂದ ಮಾಡಿದರೆ ಎಲ್ಲ ಕಷ್ಟಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ನಾಲ್ಕನೆಯದಾಗಿ ದೇವರ ಶಾಪದಿಂದ ಮುಕ್ತಿಗಾಗಿ. ಒಂದು ವೇಳೆ ಗ್ರಹದೋಷವಿದ್ದರೆ ಈ ಪೂಜೆಯಿಂದ ಅವು ನಿವಾರಣೆಯಾಗುತ್ತವೆ. ಪೂಜೆಗೆ ಬೇಕಾದ ಸಾಮಗ್ರಿಗಳಾದ ಅಕ್ಕಿ, ಬೆಲ್ಲ, ತುಪ್ಪ, ಹಾಲು, ತರಕಾರಿ ಇತ್ಯಾದಿಗಳನ್ನು ತಂದಿಟ್ಟುಕೊಳ್ಳುವುದು ಉತ್ತಮ. ಧನುರ್ಮಾಸದ ಪ್ರಮುಖ ನಿಯಮಗಳು ಪಾಲಿಸುವಂತೆ ಯಾವುದೇ ವ್ರತವನ್ನು ಶುರು ಮಾಡುವ ಮೊದಲು ಸಂಕಲ್ಪ ಮಾಡುವುದು ಕಡ್ಡಾಯ. ನಾನು ಈ ಧನುರ್ಮಾಸದ ಮೂವತ್ತು ದಿನಗಳು ಶ್ರೀ ವಿಷ್ಣು ಅಥವಾ ಕೃಷ್ಣದೇವರ ಆರಾಧನೆ ಮಾಡುವೆ. ಈ ಪೂಜೆಯಿಂದ ನನ್ನ ಅಥವಾ ನಮ್ಮ ಕಷ್ಟಗಳು ನಿವಾರಣೆಯಾಗಲಿ ಎಂದು ಸಂಕಲ್ಪ ಮಾಡಬೇಕು. ಪೂಜಾ ವ್ರತ ಕೈಗೊಂಡ ಈ ಮಾಸದಲ್ಲಿ ಮೃಷ್ಟಾನ್ನ ಭೋಜನ ಅಂದರೆ ತುಂಬ ರುಚಿಕರವಾದ ಮತ್ತು ಅಧಿಕ ಎಣ್ಣೆಯುಕ್ತ ಆಹಾರಗಳನ್ನು ತ್ಯಜಿಸಬೇಕು. ಕೆಲವು ವೈಷ್ಣವ ಸಂಪ್ರದಾಯದವರು ಈ ಸಮಯದಲ್ಲಿ ಉಪ್ಪನ್ನು ಕೂಡ ತ್ಯಜಿಸುತ್ತಾರೆ. ಸಾತ್ವಿಕ ಆಹಾರಕ್ಕೆ ಆದ್ಯತೆ ನೀಡುವುದು ಶ್ರೇಯಸ್ಕರ. ಪೂಜೆ ಮಾಡುವ ವಿಧಾನವನ್ನು ಹಂತ ಹಂತವಾಗಿ ಆರಂಭಿಸಬೇಕು. ಅದರಲ್ಲಿ ದೇವರಿಗೆ ದೀಪ ಹಚ್ಚುವುದು, ನೈವೇದ್ಯ, ಆರತಿ ಇತ್ಯಾದಿ ಒಳಗೊಂಡಿರುತ್ತವೆ. ಪೂಜೆ ಆಚರಿಸುವ ವಿಧಾನದ ಮುಖ್ಯ ಭಾಗವೆಂದರೆ ಸ್ನಾನ ಮತ್ತು ಶುಚಿತ್ವ. ಸೂರ್ಯೋದಯಕ್ಕೂ ಮುನ್ನ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಸುಮಾರು ನಾಲ್ಕು ಮೂವತ್ತರಿಂದ ಆರು ಮೂವತ್ತರೊಳಗೆ ಎದ್ದು ಬಿಸಿ ಅಥವಾ ತಣ್ಣೀರಿನಲ್ಲಿ ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಬೇಕು. ನಂತರ ಎರಡನೆಯದಾಗಿ ದೇವತಾ ಆವಾಹನೆ. ಮನೆಯ ಪೂಜಾ ಸ್ಥಳವನ್ನು ಶುಚಿಗೊಳಿಸಿ ವಿಷ್ಣು ಅಥವಾ ಕೃಷ್ಣನ ವಿಗ್ರಹಕ್ಕೆ ಅಥವಾ ಚಿತ್ರಕ್ಕೆ ಹೂಗಳಿಂದ ಅಲಂಕರಿಸಿ ದೀಪ ಹಚ್ಚಬೇಕು. ಮೂರನೆಯದಾಗಿ ತಿರುಪ್ಪಾವೈ ಪಠಣ ಅಥವಾ ವಿಷ್ಣು ಸಹಸ್ರನಾಮ.
ಇದು ಪೂಜೆಯ ಪ್ರಮುಖ ಭಾಗವಾಗಿದ್ದು, ತಿರುಪ್ಪಾವೆಯನ್ನು ಪ್ರತಿದಿನ ಒಂದು ಪದ್ಯದಂತೆ ಮೂವತ್ತು ದಿನಗಳ ಕಾಲ ಪಠಿಸಬೇಕು. ಇಲ್ಲವೇ ವಿಷ್ಣು ಸಹಸ್ರನಾಮವನ್ನು ಓದಬೇಕು. ಸಂಪೂರ್ಣವಾಗಿ ಕನ್ನಡದ ಸರಳವಾದ ಶೈಲಿಯಲ್ಲಿ ಮತ್ತು ಸುಲಭ ಉಚ್ಚಾರಣೆಯಲ್ಲಿ ತಿರುಪ್ಪಾವೈ ಮೂವತ್ತು ಪದ್ಯಗಳ ಸಾರಾಂಶವನ್ನು ತಿಳಿಯ ಬಯಸುವ ಸಾವಿರ ಆಸ್ತಿಕ ಮಿತ್ರರು ತಿರುಪ್ಪಾವೈ ಎಂದು ಕಮೆಂಟ್ ಮಾಡಿದರೆ ತಕ್ಷಣ ಈ ವಿಡಿಯೋ ತಯಾರಿಸಿ ನೀಡಲು ಸಂತೋಷಿಸುತ್ತೇವೆ. ನಾಲ್ಕನೆಯದಾಗಿ ಅಕ್ಕಿಯ ನೈವೇದ್ಯ. ಈ ಮಾಸದಲ್ಲಿ ಮುಖ್ಯವಾಗಿ ಅಕ್ಕಿಯ ಖಾದ್ಯ ನೈವೇದ್ಯಗಳನ್ನು ಇಡಬೇಕು. ಪ್ರತಿದಿನ ಸಿಹಿ ಪೊಂಗಲ್ ಅಥವಾ ಪಾಯಸ, ಕೇಸರಿಬಾತ್ ಅಥವಾ ಮುದ್ಗಾನ್ನದಂತಹ ಖಾದ್ಯಗಳನ್ನು ನೈವೇದ್ಯ ಮಾಡಬೇಕು. ಈ ಖಾದ್ಯದಲ್ಲಿ ಶುದ್ಧ ಹಸುವಿನ ತುಪ್ಪ ಬಳಸಬೇಕು. ಸ್ನೇಹಿತರೆ, ಈ ಧನುರ್ಮಾಸದ ವ್ರತವು ಕೇವಲ ಒಂದು ದಿನದ್ದಲ್ಲ, ಇದು ಮೂವತ್ತು ದಿನಗಳ ವ್ರತ. ಪೂರ್ಣ ಫಲ ಬೇಕಿದ್ದರೆ ಈ ನಿಯಮಗಳನ್ನು ಪಾಲಿಸಬೇಕು. ಧನು ಸಂಕ್ರಮಣದಿಂದ ಮಕರ ಸಂಕ್ರಮಣದವರೆಗೆ ಮೂವತ್ತು ದಿನಗಳ ಈ ವ್ರತವನ್ನು ನಿರಂತರವಾಗಿ ಪಾಲಿಸಬೇಕು. ನಡುವೆ ಯಾವುದೇ ವಿರಾಮ ಇರುವುದಿಲ್ಲ. ಪ್ರತಿನಿತ್ಯ ಸೂರ್ಯೋದಯವಾದ ಮೇಲೆ ಹಾಸಿಗೆಯಲ್ಲಿ ಇರಲೇಬಾರದು. ಸೂರ್ಯೋದಯದ ನಿದ್ರೆ ಮಾಡಬಾರದು. ಸೂರ್ಯೋದಯಕ್ಕೂ ಮುನ್ನ ಅಂದರೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರೊಳಗೆ ಎದ್ದು ಸ್ನಾನ ಮಾಡಿರಬೇಕು. ಇದು ದೇವತಾ ಕಾಲದ ಪೂಜೆಗೆ ಮೂಲ ನಿಯಮ. ಈ ಮೂವತ್ತು ದಿನಗಳು ಸುಳ್ಳು ಹೇಳಬಾರದು, ಸತ್ಯವಾದ ಮಾತುಗಳನ್ನೇ ಆಡಬೇಕು. ಯಾರನ್ನು ನೋಯಿಸಬಾರದು ಮತ್ತು ಜಗಳವಾಡಬಾರದು. ಮಾನಸಿಕ ಶುದ್ಧತೆ ಪರಿಪೂರ್ಣವಾಗಿ ಇರಬೇಕು. ಇದರೊಂದಿಗೆ ಪೂಜೆಯಲ್ಲಿ ಪಾಲಿಸಬೇಕಾದ ಸೂಕ್ಷ್ಮ ನಿಯಮಗಳೆಂದರೆ ತುಳಸಿ ಅರ್ಚನೆ. ವಿಷ್ಣುವಿನ ಪೂಜೆಯಲ್ಲಿ ತುಳಸಿಗೆ ಹೆಚ್ಚಿನ ಮಹತ್ವ. ಪ್ರತಿದಿನ ತಪ್ಪದೆ ತುಳಸಿಯಿಂದ ಅರ್ಚನೆ ಮಾಡಬೇಕು. ಸಾಧ್ಯವಾದರೆ ಈ ಮೂವತ್ತು ದಿನಗಳು ಪ್ರತಿದಿನ ಬೆಳಗ್ಗೆ ದೇವಸ್ಥಾನಕ್ಕೆ ಹೋಗಿ ವಿಷ್ಣು ಅಥವಾ ಕೃಷ್ಣನ ದರ್ಶನ ಮಾಡಬೇಕು. ತಿರುಪ್ಪಾವೆ, ತಿರುಪ್ಪಳ್ಳಿ ಎಳುಚ್ಚಿ, ವಿಷ್ಣು ಸಹಸ್ರನಾಮ, ಭಾಗವತದಂತಹ ಧಾರ್ಮಿಕ ಗ್ರಂಥಗಳನ್ನು ಓದಬೇಕು. ಈ ಮೂವತ್ತು ದಿನಗಳು ಮಾಂಸಾಹಾರ, ಮದ್ಯಪಾನ, ಧೂಮಪಾನವನ್ನು ಕಡ್ಡಾಯವಾಗಿ ತ್ಯಜಿಸಬೇಕು. ನಿಷಿದ್ಧವಾದ ಅಥವಾ ತಾಮಸ ಗುಣದವರ ಸಹವಾಸದಿಂದ ದೂರವಿರಬೇಕು. ಈ ತಿಂಗಳಲ್ಲಿ ವಿವಾಹ, ಗೃಹ ಪ್ರವೇಶದಂತಹ ಯಾವುದೇ ಶುಭ ಕಾರ್ಯಗಳಿಗೆ ಚಾಲನೆ ನೀಡುವುದು ಉತ್ತಮವಲ್ಲ. ದೇವತಾ ಪೂಜೆಗೆ ಮಾತ್ರ ಈ ತಿಂಗಳು ಮೀಸಲಾಗಿದೆ. ಪೂರ್ಣ ಫಲಕ್ಕಾಗಿ ಏನು ಮಾಡಬೇಕು ಎನ್ನುವುದಾದರೆ ದಾನ ಧರ್ಮ ಮುಖ್ಯ. ಬ್ರಾಹ್ಮಣರಿಗೆ, ನಿರ್ಗತಿಕರಿಗೆ ಅಥವಾ ಅಗತ್ಯ ಇರುವವರಿಗೆ ಆಹಾರ, ವಸ್ತ್ರ ದಾನ ಮಾಡಬೇಕು. ವಿಶೇಷವಾಗಿ ಈ ಮಾಸದಲ್ಲಿ ಹಸುವಿನ ತುಪ್ಪ, ಎಳ್ಳು ಮತ್ತು ಬೆಲ್ಲದ ದಾನ ಶ್ರೇಷ್ಠ. ಇನ್ನು ಧನುರ್ಮಾಸದ ಕೊನೆಯ ಸಂಕ್ರಮಣದ ದಿನದ ಆಚರಣೆಯಲ್ಲಿ ಸೂರ್ಯ ದೇವರಿಗೆ ನಮಸ್ಕರಿಸುವುದು. ಮೂವತ್ತು ದಿನಗಳ ವ್ರತದ ಕೊನೆಯ ದಿನವೇ ಮಕರ ಸಂಕ್ರಮಣ. ಈ ದಿನ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುತ್ತಾನೆ. ಈ ದಿನವೇ ಉತ್ತರಾಯಣದ ಪುಣ್ಯಕಾಲ ಶುರುವಾಗುತ್ತದೆ. ಈ ದಿನದಂದು ಮಾಡಿದ ಸ್ನಾನ ದಾನಕ್ಕೆ ಹೆಚ್ಚಿನ ಮಹತ್ವವಿದೆ. ವ್ರತ ಮುಗಿದ ನಂತರ ಮಕರ ಸಂಕ್ರಮಣದ ದಿನ ದೇವರಿಗೆ ಪಂಚಾಮೃತ ಅಭಿಷೇಕ ಮಾಡಿ ವಿಶೇಷ ನೈವೇದ್ಯವನ್ನು ಅರ್ಪಿಸಬೇಕು. ಆ ನಂತರ ಹಿರಿಯ ಮತ್ತು ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆ ಮಾಡಬೇಕು. ಹೀಗೆ ಮಾಡಿದರೆ ವ್ರತವು ಪೂರ್ಣಗೊಂಡು ಪೂರ್ಣ ಫಲಪ್ರಾಪ್ತಿಯಾಗುತ್ತದೆ. ಧನುರ್ಮಾಸದ ಪೂಜೆಯಿಂದ ಪೂರ್ಣ ಫಲಪ್ರಾಪ್ತಿಗಾಗಿ ಸಾರಾಂಶ ಹೀಗಿದೆ. ಪೂಜೆ ಯಾರು ಮಾಡಬೇಕು? ಭಕ್ತಿಯುಳ್ಳ ಎಲ್ಲರೂ, ವಿಶೇಷವಾಗಿ ಅವಿವಾಹಿತ ಯುವತಿಯರು. ಯಾವ ಕಾರಣಕ್ಕೆ, ಯಾಕೆ ಮಾಡಬೇಕು? ಮೋಕ್ಷ, ಉತ್ತಮ ಪತಿ ಅಥವಾ ಪತ್ನಿ, ಕಷ್ಟ ನಿವಾರಣೆಗಾಗಿ. ನಿಯಮಗಳು ಏನು? ಸೂರ್ಯೋದಯಕ್ಕೂ ಮುನ್ನ ಎದ್ದು ಪೂಜೆ, ಸಾತ್ವಿಕ ಆಹಾರ, ಮೂವತ್ತು ದಿನಗಳ ನಿರಂತರ ವ್ರತ. ಹೇಗೆ? ತಿರುಪ್ಪಾವೈ ಪಠಣ, ಅಕ್ಕಿ ನೈವೇದ್ಯ, ದಾನ ಧರ್ಮ. ಇದಿಷ್ಟು ಧನುರ್ಮಾಸದ ಆಚರಣೆ. ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಿಮ್ಮೆಲ್ಲ ಆಸೆಗಳು ಈಡೇರಲಿ, ಭಗವಂತನ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು ನಾವು ಪ್ರಾರ್ಥಿಸುತ್ತೇವೆ. ಈ ಪವಿತ್ರವಾದ ಜ್ಞಾನವನ್ನು ನಿಮ್ಮ ಸ್ನೇಹಿತರು, ಕುಟುಂಬದವರೊಂದಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ MJKannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಓಂ ನಮೋ ನಾರಾಯಣಾಯ. ಶ್ರೀಕೃಷ್ಣಾರ್ಪಣಮಸ್ತು.